ನಮಸ್ಕಾರ Karnataka, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಬೈಕ್ನಲ್ಲಿ ಕ್ಲಚ್ಚನ್ನ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನಾರ್ಮಲ್ ಕ್ಲಚ್ಚಿಂದ HYDRAULIC CLUTCH ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಏನಕ್ಕಂದರೆ ನಾರ್ಮಲ್ ಕ್ಲಚ್ ಕೇಬಲು ಸ್ವಲ್ಪ ಕುಳ್ಳಾಗಿದೆ, ಸೊ ಹ್ಯಾಂಡಲ್ ಬಾರ್ ಹೈಟ್ ಮಾಡಿತ್ತಲ್ಲ ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಇವತ್ತು HYDRAULIC CLUTCH ಹಾಕ್ಬೇಕು ಅಂದ್ಕೊಂಡಿದ್ದೀವಿ. ಇಲ್ಲಿ ನೋಡಿ ಇದೆ, ಸೊ ಇಲ್ಲಿದೆ ನೋಡಿ. ಸೊ ಇದು ಬ್ರೆಂಬೋದವರ ಮಾಸ್ಟರ್ ಕಾಪಿ, ಒರಿಜಿನಲ್ ಅಲ್ಲ, ಕಾಪಿ ಇದು. ಸೊ ಇದಕ್ಕೆ ನಿಮ್ಗೆ ಇದ್ರ ಜೊತೆ ಒಂದು brake ಕೂಡ ಬರುತ್ತೆ. ಸೊ ಬ್ರೇಕನ್ನು ಹಾಕೋದಿಲ್ಲ, ಏನಕ್ಕಂದರೆ ಬ್ರೇಕಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ. ಕ್ಲಚ್ಚನ್ನು ಹಾಕಿ ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಗೈಸ್, ಫಸ್ಟು ಟ್ಯಾಂಕನ್ನು ಕಳ್ಸ್ಕೋಬೇಕು. ಏನಕ್ಕಂದರೆ ಇಲ್ಲಿ ಇಲ್ಲೆಲ್ಲ ತಕೋಕಾತಿಲ್ಲ ವಯರ್ನೆಲ್ಲ. ಸೊ ಹಂಗಾಗಿ ಟ್ಯಾಂಕ್ ಮತ್ತು ಸೊ ಇದಿಷ್ಟನ್ನು ರಿಮೂವ್ ಮಾಡ್ಕೊಳ್ಳೋಣ. ಸೊ ಇದನ್ನು ಮತ್ತು ಇದನ್ನು. ಸೊ ಗೈಸ್, ಇಲ್ಲೊಂದಿದೆ, ಇಲ್ಲಿಂದ ಒಂದು ತಕ್ಕೊಳ್ಳಿ. ಗೈಸ್, ಇಲ್ಲಿ ಸೈಡ್ ಪ್ಯಾನಲ್ ಒಂದು ರಿಮೂವ್ ಮಾಡ್ಕೊಳ್ಳಿ. ಏನೊಂದು ಪೆಟ್ರೋಲ್ ಆಫ್ ಮಾಡಿ ಪೆಟ್ರೋಲಿನ ಫುಲ್ ಸೆಟ್ ಕೂಡ ತೆಗಿಬೇಕು. ಹೊಸ ಪ್ಯಾನಲ್ ಗೈಸ್. ಯಪ್ಪೇದಿ ಅಂತ ಮಣ್ಣಿನ ಹೊಂಡ ಮಾರ ಇದೆ. ಇವಾಗ ಟ್ಯಾಂಕ್ ರಿಮೂವ್ ಮಾಡಬೇಕು. ಟ್ಯಾಂಕ್ ರಿಮೂವ್ ಮಾಡುವಾಗ ಇದ್ರದ್ದು ಪೆಟ್ರೋಲ್ ಪೈಪ್ ಮತ್ತು ಇನ್ನೊಂದು ಅಡಿ ಪೈಪ್ ಇದೆ, ಅವೆರಡು ರಿಮೂವ್ ಮಾಡಬೇಕು. ಸೊ ಒಳಗಡೆ ಎರಡು ಪೈಪ್ ರಿಮೂವ್ ಮಾಡಿದ್ದೀವಿ. ಇವಾಗ ಜಸ್ಟ್ ಟ್ಯಾಂಕನ್ನು ಕರೆಕ್ಟಾಗಿ ಎತ್ತಿದ್ರೆ ಸರಿ. ಸೊ ಗಾಯ್ಸ್, ಟ್ಯಾಂಕ್ ನೋಡಿ ಕೊಚ್ಚಿ ಬಂದಿದೆ. ಹೆಡ್ ನೋಡಿ, ಯಪ್ಪು ಅದೆಂಥ ಮಣ್ಣು ಗೈಸ್. ಸೊ ಇಲ್ಲಿ ನೋಡಿ ಗೈಸ್, ಮಣ್ಣು ಇಂಜಿನ್ ಒಳಗಡೆ, ಇಂಜಿನ್ ಮೇಲ್ಗಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ಇದೇನಕ್ಕೆ ಅಂತ ಗೊತ್ತಾಯ್ತಾ? ಇಲ್ಲಿ ನೋಡಿ. ಸೊ ಡ್ಯೂಕಿಂದ ಮಡ್ಗಾರ್ಡ್ ಹಾಕಿದ್ರೆ ಅದೇ ಡಿಸ್ಅಡ್ವಾಂಟೇಜ್ ಡ್ಯೂಕ್ ಮಡ್ಗಾರ್ಡಿಂದ. ಸೊ ನಾನಲ್ಲಿ ಎಕ್ಸ್ಟೆಂಡರ್ ಹಾಕಿದ್ದೀನಿ, ಆದರೂ ಇಲ್ಲಿ ನೋಡಿ <clears throat> ಇಲ್ಲಿಂದ ಮಣ್ಣು ಹೊಡೆದು ಇಲ್ಲಿ ರೇಡಿಯೇಟ್ರ್ ಮೂಲಕ ಇಲ್ಲಿ ಅಡಿ ಬದಿಯಲ್ಲಿ ನೋಡಿ, ಇಲ್ಲಿ ರೇಡಿಯೇಟ್ರ್ ಇದೆಯಲ್ಲ, ಸೊ ಹಿಂಗೋಗಿ ಇಲ್ಲಿ ಸ್ಪ್ರೇ ಆಗೋದು. ಸೊ ಇವಾಗ ಫಸ್ಟು ಗಾಡಿ ಒಂದ್ಸಲಿ ಸ್ಪ್ರೇ, ನೀರು ಸ್ಪ್ರೇ ಮಾಡ್ಕೋಬೇಕು. ನೀರು ಸ್ಪ್ರೇ ಮಾಡಲಿಕ್ಕೆ ನೀರಿಗೆ ತಗೊಂಡ್ರೆ ಹಾಳಾದರೂ ಅದುರಾಗಲೇ ಮಾಡಲೇಬೇಕು, ಇಲ್ಲಾಂದ್ರೆ ಅಲ್ಲಿ ನೋಡಿ ಆ ಥರ ಮಣ್ಣು ಅಪ್ಪ.
ಲುಕ್ ಚೆನ್ನಾಗಾಗುತ್ತೆ, ಸುಮಾರು ಡಿಸ್ಅಡ್ವಾಂಟೇಜ್ ಆಗುತ್ತೆ ಒಂದೊಂದರಿಂದ. ಸೊ ಏನಕ್ಕಂದರೆ ಸ್ಟಾಕಲ್ಲಿ ಅದನ್ನು ಕರೆಕ್ಟಾಗಿ ರೆಡಿ ಮಾಡಿರ್ತಾರೆ, ನಾವು ಎಕ್ಸ್ಟ್ರಾ ಏನೇ ಆಲ್ಟ್ರ್ ಮಾಡಿದ್ರು ಇದೇ ಥರ ಆಗೋದು, ಒಂದಲ್ಲ ಒಂದು ಏನಾದರೂ ಪ್ರಾಬ್ಲಮ್ ಇರುತ್ತೆ. ಸೊ ಇಲ್ಲಿ ನೋಡಿ, ಸೊ ಗಾಯ್ಸ್ ಇಲ್ಲಿ ನೋಡಿ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ brake ಸಾರಿ ಕ್ಲಚ್ಚನ್ನ ಇನ್ಸ್ಟಾಲ್ ಮಾಡೋಣ. ಸೊ ಅದಕ್ಕೆ ಫಸ್ಟ್ ಕ್ಲಚ್ ಬಡಿದಿರಿ, ಕ್ಲಚ್ ರೀ ಓಲ್ಡ್ ಕ್ಲಚನ್ನು ರಿಮೂವ್ ಮಾಡ್ಕೊಂಡು, ಇದನ್ನು ರಿಮೂವ್ ಮಾಡಿ, ಇದನ್ನು ರಿಮೂವ್ ಮಾಡಿ. ಗಾಯ್ಸ್ ಫಸ್ಟ್ ಇದು ಕ್ಲಚ್ಚನ್ನು ರಿಮೂವ್ ಮಾಡ್ಕೊಂಡು, ಫುಲ್ ಕ್ಲಚ್ಚನ್ನು ರಿಮೂವ್ ಮಾಡಿ ಹೊಸ ಕ್ಲಚ್ಚನ್ನು ಹಾಕೋಣ. ಸೊ ಅದಕ್ಕೆ ಈ ಸ್ಕ್ರೂನ ರಿಮೂವ್ ಮಾಡಬೇಕು. ಬರ್ತಿಲ್ಲ ಅಂದರೆ ತಿಂಡಿ. ಸೊ ಇಲ್ಲಿ ನೋಡಿ ಗಾಯ್ಸ್, ಸೊ ಫಸ್ಟು ಇಲ್ಲಿಂದ ರಿಮೂವ್ ಮಾಡ್ಕೊಳ್ಳಿ, ಆವಾಗ ಲೂಸ್ ಆಗುತ್ತೆ. ಸೊ ಗಾಯ್ಸ್ ಫುಲ್ ಇಲ್ಲಿ ನೋಡಿ ರಿಮೂವ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ರಿಮೂವ್ ಮಾಡಬೇಕು ಇವಾಗ. ಏನು ಹ್ಞೂ
ಇಲ್ಲಿಂದ ಒಳ ಬರ್ಕ
ಅಲ್ಲ ಅಲ್ಲ ಇಲ್ಲಿ ಇಲ್ಲೊಂದು ಆ ಇದು ಕಪ್ ಬ್ಲ್ಯಾಕ್ ಕಲರ್, ಇದು ಕಪ್ ರೆಡ್ ಕಲರ್ ಬಂತು ಕಾಣಲ್ಲ,
ರೆಡ್ ಕಲರ್
ಬರಲಿ ಮರ ಏನು
ಅದೆಲ್ಲ ಸೆಟ್ಟಿಂಗ್ ಮಾಡ್ಕೊಂಡು ನೀವು ಉದ್ದ ಎಷ್ಟು ಬೇಕು, ಉಳ್ಳ ಎಷ್ಟು ಬೇಕು ಅಂತ.
ಅದು ಮಿನಿಮಮ್ ಹಿಂಗೆ ಇಟ್ಕೊಂಡ್ಗೆ ಅಂತಕಂದ್ರೆ ಇಲ್ಲಿ ಬೋಟ್ ಹಾಕೋದಿಲ್ಲ ನೀನು
ಹೌದಾ?
ಅಪ್ಪೇನ
ಎದುರೊಂದು ಬೋಲ್ಟ್ ಹಾಕು, ಅದು ಕಳ್ದಾಕಿ ಆಯ್ತಾ? ಆಯ್ತು, ನಾನು ಒಂದು ಮುಂಡ ಮುಚ್ಚಿ ಆಯ್ತು, ಇಲ್ಲೊಂದು ಇಟ್ಕೊಂಡು ಹಾಕಿ ನಾನು ಆಯ್ತು.
ಅದೇ ಇಂದ ಮಾರ ಒಂದು ಅವ್ನು ತೋರ್ಸ ತೋರ್ಸ ಗಾಯ್ಸ್, ಇವನೇ ಗಾಯ್ಸ್ ಇದನ್ನೆಲ್ಲ ಕೊಟ್ಟದ್ದು
ಈಗ ಇಲ್ಲೊಂದು ಇಟ್ಕ, ಇದೊಂದು
ನಮ್ಮ
ಲೋಕೇಶ್ ಗೌಡ ಲೈಟ್
ಕೊಟ್ಕೊಂಡು ಇಲ್ಲೇ ಕೂಕೊಂಡಿದ್ದ ಮಾರ.
ಅಸಹ್ಯ ಕಣ ಮಾಡೋದು ಅವೆಲ್ಲ ನಾನು ಮಾಡ್ತೀರಿ ಅಂದರೆ ಎಂತದ ಒಳ್ಳೆ ಮ್ಯಾಚ್ ಆಯ್ತು.
ಹಾಂ
ಕೆಂಪು ಕಲರ್ ಕಪ್ಪು ಕಲರ್ ಗಿಡ ಹೊಡಿತಲ್ಲ ಗಿಡ ಈಗ.
ಯಾವುದು ಇದಾ ಮಾಡ್ತದೆ ತಡಿ, ಅದಕ್ಕೆ ಅದೊಂಚೂರು ಕರೆಕ್ಟ್ ಮಾಡಿ ತಿರ್ಸಿ ಕೊಡ ಕೇಬಲ್ನ ಒಳಗಿಂದ.
ಆದ್ರೆ
ಕೇಬಲ್ ಹಿಂಗೆ ತೆಗೆದು.
ಕೇಬಲ್ ಇಂಜನ್ ಮೇಲೆ ಬಂದಿತ್ತಪ್ಪ ಮಾರೆ.
ಸೊ ಇಲ್ಲಿ ನೋಡಿ ಗೈಸ್, ಸೊ ನಾನು ಫುಲ್ಲು ನಿಮ್ಗೆ ತೋರಿಸ್ಬೇಕು ಎಲ್ಲ ಇನ್ಸ್ಟಾಲ್ ಮಾಡೋದು ಹಂಗೆ ಹಿಂಗೆ ಅಂದ್ಕೊಂಡೆಲ್ಲ ಅಂದ್ಕೊಂಡಿದ್ದೆ ವೀಡಿಯೋ ಮಾಡೋದು. ಬಟ್ ಏನು ಹೇಳೋದು ಗೈಸ್, ಇಲ್ಲಿ ನೋಡಿ. ಸೊ ಇವಾಗ ಇನ್ಸ್ಟಾಲ್ ಮಾಡಿದ್ದೀನಿ, ಇಲ್ಲಿ ನೋಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ದೇವರೇ ಯಪ್ಪ, ಏನು ಗಾಯ್ಸ್ ಅದು ಬಜಾಜ್ ಅವ್ರದ್ದು ಒಂದು ಒಂದು ಜಾಗಕ್ಕೆ ಇಲ್ಲಿ ಕೈ ಹಾಕ್ಲಿಕ್ಕೆ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ಏನಿದೆ ಈ ಥರ ಎಲ್ಲ. ಇಲ್ಲಿ ಇದನ್ನು ಹಾಕ್ಬೇಕಾದ್ರೆ ನನಗೇನು ಸ್ವಲ್ಪ ಏನು ಕಷ್ಟ ಆಗಲ್ಲ ನನ್ನ ಲೈಫಲ್ಲಿ, ಇಷ್ಟು ಕಷ್ಟ. ನಾನು ಬೇಕಾದ್ರೆ ಇಂಜಿನೇ ಬಿಚ್ಚಿ ಸಮ ಮಾಡ್ತಿದ್ದೆ ನಾನು. ಇದು ಎಂಥ ಮಾರ. ಇಲ್ಲಿ ನೋಡಿ, ಇಲ್ಲಿ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಇದು ಬಾಕ್ಸ್ ತೆಗಿಬೇಕು. ಹಾಂ, ಈ ಬಾಕ್ಸ್ ತೆಗಿಬೇಕಾದ್ರೆ ಇಲ್ಲಿ ಹೊಡಿತದೆ. ಇಲ್ಲಿ ನೋಡಿ, ಇದು ಹೊಡಿತದೆ, ಒಂದೆರಡಲ್ಲ ಇದು, ಒಂದೇ ಫುಲ್ ಸೆಟ್ ತೆಗಿಬೇಕು. ಇದು ಕಾರ್ಬ್ರೇಟರ್ ಗೂಡೆ ಇಲ್ಲಿ ಫ್ರಂಟಿಂದ ಫುಲ್ ರಿಮೂವ್ ಮಾಡಿ ತೆಗೆದ್ರೆ ತೆಗಿಬೋದು. ಯಪ್ಪ, ಇದನ್ನು ಹಾಕಬೇಕಾದ್ರೆ ನನಗೆ ಸಾಕು ಅನ್ಸೋಯ್ತು.
ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ನಾವೆಲ್ಲ ಇರಲಿಲ್ಲ,
ಫೈನಲ್ಲಿ ಇಲ್ಲಿ ಹಾಕಿದ್ದೀನಿ ಇವಾಗ. ಸೊ ಇನ್ನು ಸೆನ್ಸಾರ್ ಕೇಬಲ್ ಒಂದು ಹಾಕ್ಲಿಕ್ಕೆ ಉಂಟು. ಸಾವ ಇದು ಇಲ್ಲಿ ಆಗಿದೆ. ಸೊ ಇದೇನು ಗೊತ್ತಾ, ಇನ್ಸ್ಟಾಲ್ ಮಾಡಿ ಆದಮೇಲೆ ಇಲ್ಲಿ ಫ್ಯೂಲ್ ಹಾಕಿ, ಇಲ್ಲಿ ಆಯಿಲ್ ಹಾಕಿ, ಇದರ ಅಡಿಯಲ್ಲಿ ಟಾಪಲ್ಲಿ ಒಂದು ಇಲ್ಲಿ ನೋಡಿ, ಇಲ್ಲಿ ತೋರಲ್ಲ, ಇದು ಇಲ್ಲಿದೆ. ಅದರಲ್ಲಿ ಏರ್ ತೆಗಿಬೇಕಾಯ್ತಾ, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದನ್ನ ಲೂಸ್ ಲೂಸ್ ಮಾಡಿ ಲೂಸ್ ಟೈಟ್ ಲೂಸ್ ಟೈಟ್ ಮಾಡಬೇಕು. ಆವಾಗ ಇದರಲ್ಲಿರೋ ಬಬಲ್ಸ್ ಕ್ರಿಯೇಟ್ ಆಗಿರುತ್ತಲ್ಲ, ಅದೆಲ್ಲ ಹೋಗಿರುತ್ತೆ, ಆವಾಗ ಕ್ಲೀನ್ ವರ್ಕ್ ಆಗುತ್ತೆ. ಸೊ ಇಲ್ಲಿ ನೋಡಿ ಮಾಡಿದ್ದೀನಿ. ಇಲ್ಲಿ ನೋಡಿ ಗೈಸ್, ಇದು ಸೆನ್ಸರಿಂದು. ಸೊ ಇಲ್ಲಿ ಒರಿಜಿನಲ್ ಸೆನ್ಸರ್ ಬಂದಿತ್ತಲ್ಲ ಫಸ್ಟಿಗೆ ಸ್ಟಾಕಲ್ಲಿ, ಆ ಸೆನ್ಸರ್ ಇಲ್ಲೇ ಇಲ್ಲಿಂದ ಬಂದು ಇಲ್ಲಿ ನೋಡಿ, ಇಲ್ಲಿಂದ ಬಂದು ಇಲ್ಲಿದೆ ನೋಡಿ ಒಳಗಡೆ, ನಾನು ಎಳದಿಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಸ್ಟಾಕ್ ಸೆನ್ಸರ್ ಆಯಿತಾ. ಸೆನ್ಸರ್ ಅಂದರೆ ಏನಲ್ಲ, ಜಸ್ಟ್ ಬಟನ್ ಅಷ್ಟೇ ಇದೆ ಆಯಿತಾ. ಇಲ್ಲಿ ನೋಡಿ, ಸೊ ಇಲ್ಲಿ ನೋಡಿ ಇದು ಬಟನ್. ಸೊ ಇಲ್ಲಿಗೆ ಇಲ್ಲಿಂದ ಎರಡು ವಯರ್ ಬಂದಿದೆ ಇಲ್ಲಿ ನೋಡಿ. ಸೊ ಒಂದು ಇಲ್ಲಿ ಒಂದು ಇಲ್ಲಿ ಸೋಲ್ಡ್ರಿಂಗ್ ಆಗಿದೆ, ಒಂದು ಇಲ್ಲಾಗಿದೆ. ಸೊ ಇದು ಗಾಡಿಯಲ್ಲೇ ಇರುತ್ತೆ, ನೀವು ಹೊರಗೆ ತೆಗೆದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇದು ಯೆಲ್ಲೋ ಕಲರ್ ಇದು. ಸೊ ಹಂಗೆ ಇದಕ್ಕೆ ರೀಸೋಲ್ಡ್ರಿಂಗ್ ಮಾಡಿ, ರೆಡ್ ಇಲ್ಲಿಗೆ ಹಾಕಿ ಬ್ಲ್ಯಾಕನ್ನು ಇಲ್ಲಿ ಕನೆಕ್ಟ್ ಮಾಡಿ. ಸೊ ಆವಾಗ ಕರೆಕ್ಟ್ ಆಗುತ್ತೆ. ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಗೈಸ್, ಫೈನಲಿ ಸೋಲ್ಡ್ರಿಂಗ್ ಮಾಡಿದ್ದೀನಿ, ಸೋಲ್ಡ್ರಿಂಗ್ ಆಗಿದೆ ಇಲ್ಲಿ ನೋಡಿ. ಸೊ ಇದನ್ನು ಏನಕ್ಕೆ ಸೊ ಇವಾಗ ಇಲ್ಲಿಗೆ ಗಮ್ ಟೇಪ್ ಹಾಕಿ ಫುಲ್ ಕ್ಲಿಯರ್ ಮಾಡಿಬಿಡಿ, ಇಲ್ಲಾಂದರೆ ನೀರು ಒಳಗೆ ಹೋದರೆ ಸ್ವಲ್ಪ ಅದನ್ನ ರಸ್ಟ್ ಬರುತ್ತೆ ಆ ಬೋರ್ಡಲ್ಲಿ. ಸೊ ಅದರಿಂದ ಅದಾಗಲೇ ಫುಲ್ ಕತ್ಲೆ ಆಯಿತು. ಸೊ ಏನಕ್ಕಂದರೆ ಗಾಡಿ ಫುಲ್ ಕ್ಲೀನ್ ಮಾಡಿದ್ನೇ ಇಲ್ವಾ. ಸೊ ಆಲ್ಮೋಸ್ಟ್ ಆದಷ್ಟು ಟ್ರೈ ಮಾಡಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡೋ ಒಳಗೆ ತಡ ಆಯಿತು, ಇಲ್ಲದಿದ್ರೆ ಆವಾಗಲೇ ಎಷ್ಟೊತ್ತಿಗೆ ಫಿಟ್ಟಾಗಿ ಹೋಗ್ತಾಯಿತ್ತು.
Two thousand years later.
So ನೋಡಿ ಗೈಸ್, ಕಂಪ್ಲೀಟಾಗಿ ಫಿಟ್ಟಾಗಿದೆ ಇವಾಗ. ಸೊ ಕ್ಲಚ್ಚನ್ನ ಇಲ್ಲಿ ನೋಡಿ, ಪ್ರಾಪರ್ ವರ್ಕಿಂಗಲ್ಲಿದೆ ಇವಾಗ. ಸೊ ಇಲ್ಲಿ ನೋಡಿ, ಕರೆಕ್ಟ್ ಅದು ವಿಸಿಬಿಲಿಟಿ ಇಲ್ಲ, ಇಲ್ಲಿ ಒಳಗಡೆ ಉಂಟು. ಇಲ್ಲಿ ನೋಡಿ, ನಾನು ಕರ್ಕ್ ಕ್ಲಚ್ ವರ್ಕಿಂಗ್ ತೋರಿಸ್ತೀನಿ ಇಲ್ಲಿ ನೋಡಿ. ಸೊ ಸೊ ಪ್ರಾಪರ್ ವರ್ಕ್ ಆಗ್ತಿದೆ ಇವಾಗ. ಸೊ ಇಲ್ಲಿ ನೋಡಿ, ಇದು ಬಿಡಿ ಅಡ್ಜಸ್ಟ್ಮೆಂಟು. ಸೊ ಒನ್ ಡೇ ನಾನು ಒನ್ ಡೇ ಹಾಗೆ ನಿಲ್ಲಿಸಿದ್ದೆ ಗಾಡಿನ. ಹೇಗೆ ಕ್ಲಚ್ ಎಲ್ಲಾದರೂ ಕೆಲವು ಸಲ ಆಗುತ್ತೆ ಏನು ಗೊತ್ತಾ, ಸೊ ಏರ್ ಆಟೋಮೆಟಿಕ್ಲಿ ವೀಕ್ ಆಗಿಬಿಡುತ್ತೆ, ಕ್ಲ ಇದು ಮಾಸ್ಟರ್ ಸಿಲಿಂಡ್ರು ಫ್ರೀ ಆಗಿಬಿಡುತ್ತೆ. ಫ್ರೀ ಆದಾಗ ಏನಾಗುತ್ತೆ, ಅದು ಕಂಪ್ಲೀಟಾಗಿ ತಾಗುತ್ತೆ ಇಲ್ಲಿ. ಸೊ ಇಲ್ಲಿ ಪ್ರೆಷರ್ ಕ್ರಿಯೇಟ್ ಆಗಲ್ಲ. ಸೊ ಹಂಗಾಗುತ್ತಾ ಅಂತ ನೋಡೋಣ ಅಂತ ಒನ್ ಡೇ ನಾನು ನಿಲ್ಲಿಸಿದ್ದೆ ಗಾಡಿನ. ಸೊ ಹಾಗಾಗಿಲ್ಲ. ನಿನ್ನೆ ನಾನು ಮಾಡುವಾಗ ಹೇಗಿತ್ತು ಹಾಗೆ ಉಂಟು ಇವತ್ತು ಪ್ರೆಸೆಂಟಲ್ಲಿ, ಹಾಗೆ ಅಷ್ಟೇ ಸ್ಟ್ರಾಂಗ್ ಉಂಟು ಕ್ಲಚ್ಚು. ಸೊ ಟೈಟ್ ಏನಂತ ಈ ನಾರ್ಮಲ್ ಟೈಟು. ಸೊ ಏನಕ್ಕಂದರೆ ಇದು ಒಳಗಿಂದ ಸ್ಪ್ರಿಂಗ್ ಟೈಟ್ ಆಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾರ್ಮಲ್ ಉಂಟು ಉಂಟು. ಸೊ ಬ್ರೇಕನ್ನು ಮಾತ್ರ ದೇವರಾಣೆ ಇನ್ಸ್ಟಾಲ್ ಮಾಡಬೇಡಿ ಈ ಥರದ್ರಲ್ಲೆಲ್ಲ. ಏನಕ್ಕಂದರೆ ಕ್ಲಚ್ ಒಂದು ವೇಳೆ ನೀವು ಫೇಲ್ ಆದರೂ ಏನು ಪ್ರಾಬ್ಲಮ್ ಇಲ್ಲ. ಸೊ ಮನೆಗೆ ಸ ಆಮೇಲೆ ಬಂದು ಸರಿ ಮಾಡ್ಕೋಬೋದು. ಬಟ್ brake ಎಲ್ಲಾದರೂ ಫೇಲ್ ಆದರೆ ಗೊತ್ತುಂಟಲ್ಲ, ಸರಿ ಮಾಡ್ಲಿಕ್ಕೆ ಗಾಡಿನೂ ಇರೋಲ್ಲ, ನಾವು ಇರೋಲ್ಲ, ಹಂಗಾಗ್ಬಿಡ್ತೀವಿ.
And rain some father Govinda Govinda.
So ಅದಕ್ಕೋಸ್ಕರ ಬ್ರೇಕಲ್ಲೆಲ್ಲ ಕಾಪಿ ಯೂಸ್ ಮಾಡಬೇಡಿ. ಹಾಕಬೇಕಂದ್ರೆ ಒರಿಜಿನಲ್ ಹಾಕಿ, ಇಲ್ಲಾಂದರೆ ಹಾಕೋಕ್ಕೆ ಹೋಗಬೇಡಿ. ಸೊ ಅದಕ್ಕೋಸ್ಕರ ನಾವು ಬ್ರೇಕಲ್ಲಿ ಹಾ ಬ್ರೇಕನ್ನು ಹಾಕಿಲ್ಲ, brake ಇದೆ ಬಟ್ ಅದನ್ನು ಹಾಕಿಲ್ಲ. ಸೊ ಅದಕ್ಕೋಸ್ಕರ ಖಾಲಿ ಕ್ಲಚ್ಚನ್ನು ಮಾತ್ರ ಹಾಕಿರೋದು. ಏನಕ್ಕಂದರೆ ಮೇನ್ ಹಾಕ್ಲಿಕ್ಕೆ ಕಾರಣ ಕ್ಲಚ್ ಕೇಬಲ್ ಕುಳ್ಳಾಗ್ತಿತ್ತು. ಸೊ ಇದೊಂದು ಇದ್ದಿತ್ತಲ್ಲ ನೋಡುವ ಅಂತ ಹೇಳಿ ಹಾಕಿದ್ದು. ಸೊ ಅದಕ್ಕೋಸ್ಕರ ಕ್ಲಚ್ಚನ್ನ ಮಾತ್ರ ಹಾಕಿ, ಬ್ರೇಕನ್ನೆಲ್ಲ ಹಾಕೋಕ್ಕೆ ಹೋಗಬೇಡಿ. ಇದರಲ್ಲಿ ಈ ಥರ ಕಾಪಿ ಇದ್ರಲ್ಲೆಲ್ಲ ಒರಿಜಿನಲ್ ಹಾಕೋದಾದರೆ ಹಾಕಿ ಅಷ್ಟೇ. ಸೊ ಇದೊಂದು ಸಣ್ಣ ವೀಡಿಯೋ ಅಷ್ಟೇ ಕ್ಲಚ್ ಇನ್ಸ್ಟಾಲ್ ಮಾಡೋದು. ಸೊ ಸಾ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಥರದ್ದೆಲ್ಲ ಮಾಡಬೇಕಂತಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.